ಯೂಶಲಿ ನಾವು ಸಿನಿಮಾಗೆ ಟೈಟ್ಲ್ ಇಟ್ಟಾಗ ಕೂಡ ಎಲ್ಲರಿಗೂ ಅಂದರೆ ಒಂದೇನಂದರೆ ಸಿನಿಮಾ ಟೈಟ್ಲ್ ಯಾವತ್ತೂ ಜನಕ್ಕೆ ತುಂಬ ಕ್ಯಾಚಿ ಅನಿಸ್ಬೇಕು ಮತ್ತು ತುಂಬ ಈಸಿಯಾಗಿ ಅದು ಕನೆಕ್ಟ್ ಆಗಬೇಕು. ಅದೊಂದು ರೀಸನ್ನಿಂದ ನಾವು ಸಿನಿಮಾಗೆ ಟೈಟ್ಲ್ ಇಡ್ತೀವಿ. ಇನ್ನೊಂದು, ನಮ್ಮ ಸಿನಿಮಾಗೆ ತುಂಬ ಕನೆಕ್ಟೆಡ್ ಟೈಟ್ಲ್ ಆಗಿರಬೇಕು. ನಿಮ್ಗೆ ಆಶ್ಚರ್ಯ ಅನ್ಸ್ಬೋದು, ಅಂದರೆ ಮಾರಿಗೋಲ್ಡ್ ಅಂದರೆ ಬಿಸ್ಕೆಟ್ ಅಂತ ನಿಮ್ಗೆ ಎಲ್ರಿಗೂ ಗೊತ್ತು. ಸಿನಿಮಾಗೆ ಹೆಂಗಿದೆ, ಹೆಂಗೆ ಕನೆಕ್ಟ್ ಆಗುತ್ತೆ ಅನ್ನೋದು ಒಂದು ಪ್ರಶ್ನೆ ಇರುತ್ತೆ. ಸೊ ಈಗಾಗಲೇ ನಾನು ಭಾಳಷ್ಟು ಪ್ರೆಸ್ ಮೀಟಲ್ಲಿ ಅದನ್ನು ಕ್ಲಾರಿಫೈ ಮಾಡಿದ್ದೀನಿ. ಏನು ಅಂದರೆ ಮಾರಿಗೋಲ್ಡ್ ಸಿನಿಮಾದಲ್ಲಿ ಮೇಯ್ನು ಸೋಲ್ ಅನ್ನೋದು ಇದು ಗೋಲ್ಡ್ ಬಿಸ್ಕೆಟ್. ಇಡೀ ಸಿನಿಮಾ ಗೋಲ್ಡ್ ಬಿಸ್ಕೆಟ್ ಸುತ್ತಾನೆ ನಡೆಯುತ್ತೆ.
ಇವತ್ತು ಒಂದು ಸಿನಿಮಾ ಮಾಡಿರ್ತೀವಿ, ಆ ಸಿನಿಮಾದ ಕಷ್ಟ ಏನು ಅಂತ ಹೇಳ್ಬಿಟ್ಟು ನಿರ್ಮಾಪಕರಿಗಾಗಲಿ ಅಥವಾ ಚಿತ್ರದಲ್ಲಿರುವಂಥ ಕಲಾವಿದರಿಗಾಗಲಿ ಅಥವಾ ತಂತ್ರಜ್ಞರಿಗಾಗಲಿ ಗೊತ್ತಿರುತ್ತೆ. ಹಾಗಾಗಿ ಒಂದು ಮಾರಿಗೋಲ್ಡ್ ಸಿನಿಮಾ ಗೆಲ್ಲಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಸಂಗೀತಕ್ಕೋಸ್ಕರ ನೀವೆಲ್ಲರೂ ಬಂದಿದ್ದೀರಾ. ಖಂಡಿತವಾಗ್ಲೂ ನನಗೆ ತುಂಬ ಖುಷಿ ಇದೆ. ನಿಮ್ಮೆಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
Thank you so much ನಮ್ಮ ಪ್ರೊಡ್ಯೂಸರ್ ಸರ್ಗೆ. ಹಂಗೆ ನಂದೊಂದು ಎರಡು ಕ್ವೆಶನ್ ಇದೆ ಸರ್ ನಿಮ್ಗೆ.
ಕೇಳಿ.
ಸೊ ಈಗಲೇ ಕೇಳ್ಬಿಡೋಣ ಅಂತ. ನನಗೆ ಅಂದ್ರೆ ನಿಮ್ಗೆ ಎಲ್ರಿಗೂ ಗೊತ್ತೇ ಇರುತ್ತೆ, ನಮ್ಮ ಪ್ರೊಡ್ಯೂಸರ್ಸ್ ಅವರು ಕೂಡ ಡೈರೆಕ್ಟ್ ಮಾಡಿದ್ದಾರೆ ನಮ್ಮ ಮೂರು ಚಿತ್ರಗಳನ್ನ. ನಿಮ್ ಇನ್ಫಾರ್ಮೇಶನ್ ಇರ್ಲಿ ಅಂತ ಹೇಳ್ತಿದ್ದೀನಿ. ಸೊ ನನ್ನ ಪ್ರಕಾರ ಏನಂದ್ರೆ ಸರ್, ನೀವು ನಿರ್ದೇಶಕರಾಗಿ ಮೂರು ಚಿತ್ರಗಳನ್ನ ಮಾಡಿದ್ದೀರಾ, ಜೊತೆಗೆ ನಿರ್ಮಾಪಕರಾಗಿ ಮೊದಲನೇ ಚಿತ್ರ ಮಾಡ್ತಾ ಇದ್ದೀರಾ. ಸೊ ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ.
ಇಲ್ಲ, ಇದು ಒಂದು ಸಣ್ಣ ಕ್ಲಾರಿಫಿಕೇಶನ್ ಇದೆ. ನಾನು ಫಸ್ಟು ಡೈರೆಕ್ಟರ್ ಆಗಿದ್ದು ಸಾಧು ಕೋಕಿಲ ಅವರನ್ನು ಹೀರೋ ಮಾಡಿದಂಥ ಡೈರೆಕ್ಟ್ರು ನಾನು, ತಿಮ್ಮರಾಯಿ ಅಂತ ಸಿನಿಮಾ. ಅದಾದ ನಂತರ ಬದ್ರಿ ಸಿನಿಮಾ ಮಾಡಿದೆ. CP Yogeshwar ಮತ್ತು ಕೌಶಲ್ಯ, ಭಾಳ ತುಂಬ ಜನ ಕಲಾವಿದರಿದ್ದಾರೆ. ಅವಿನಾಶ್ ಇರ್ಬೋದು, ಉಮೇಶ್ ಇರ್ಬೋದು, ತುಂಬಿ ತುಳುಕ್ತಾ ಇತ್ತು ಆವತ್ತು. ಆ ಕಾಲಕ್ಕೆ ಅವತ್ತು ದೊಡ್ಡ ಸಿನಿಮಾ.
ಹೇಗಿದ್ದೀರಾ ಎಲ್ಲ? Hey, crazy San fans, love you all. Thank you so much. Sunday ದಿವಸನೂ ನಿಮ್ಮ ಫ್ರೀ ಟೈಮಲ್ಲಿ ಟೈಮ್ ಮಾಡ್ಕೊಂಡು ಇಲ್ಲಿ ಬಂದಿದ್ದಕ್ಕೆ ಅಂಡ್ ನಮ್ಮ ಮೂವಿ ಮಾರಿಗೋಲ್ಡ್ನ ಸಪೋರ್ಟ್ ಮಾಡೋದಕ್ಕೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಘವೇಂದ್ರ ಎಂ ನಾಯ್ಕ್ ಅಂತ, ಈ ಸಿನಿಮಾದ ನಿರ್ದೇಶಕ. ಇದು ನನ್ನ ಫಸ್ಟ್ ಡೆಬ್ಯೂ ಮೂವಿ. ಇದೇ ಏಪ್ರಿಲ್ 5ಕ್ಕೆ ರಾಜ್ಯಾದ್ಯಂತ ಎಲ್ಲ ಥಿಯೇಟ್ರ್ಗಳಲ್ಲಿ ರಿಲೀಸ್ ಆಗ್ತಿದೆ. ದಯವಿಟ್ಟು ಸಿನಿಮಾ ಬಂದು ನೋಡಿ. ನಿಮ್ಗೆ ಏನು ಅನಿಸುತ್ತೋ ಅದನ್ನು ಮುಕ್ತವಾಗಿ ಹಂಚ್ಕೊಳ್ಳಿ.
ಎಲ್ಲರೂ ಸಿನಿಮಾ ಡಿಫ್ರೆಂಟಾಗಿ ಮಾಡಿದ್ದೀವಿ, ಹಾಗೆ ಮಾಡಿದ್ದೀವಿ, ಹೀಗೆ ಮಾಡಿದ್ದೀವಿ ಅಂತ ಎಲ್ಲ ಸಿನಿಮಾ ರಿಲೀಸ್ ಆದಾಗ ಹೇಳ್ತಾರೆ. ಸೊ ಆ ಥರದ್ದು ಏನು ಹೇಳಲ್ಲ ನಾವು. ಅಂದರೆ ದಿಗಂತ್ನ ಒಂದು ಸ್ವಲ್ಪ ಬೇರೆ ರೀತಿಯಲ್ಲಿ ನಾವು ಈ ಸಿನಿಮಾದಲ್ಲಿ ಪ್ರಾಜೆಕ್ಟ್ ಮಾಡಿದ್ದೀವಿ. ಅಂದರೆ ಅವ್ರನ್ನ ನೀವು ಟೀಸರ್ ಮತ್ತು ಟ್ರೈಲರಲ್ಲಿ ನೀವು ನೋಡಿರ್ಬೋದು ಈಗಾಗಲೇ. ಕಂಪ್ಲೀಟ್ಲಿ ಅವರು ಬೇರೆ ಥರದಲ್ಲಿ ಅವ್ರ ಹತ್ರ ನಾವು ಆ ಪಾತ್ರನ ಮಾಡ್ತಿದ್ದೀವಿ. ತುಂಬ ರಗಡ್ ಲುಕ್ ಕೊಟ್ಟಿದ್ದೀವಿ. ಆಮೇಲೆ ಜೊತೆಗೆ ನಮ್ಮ ಜೊತೆ ಸಂಗೀತ ಶೃಂಗೇರಿ ಇದ್ದಾರೆ, ಅವ್ರನ್ನೂ ಕೂಡ ತುಂಬ ಬೋಲ್ಡ್ ಆ್ಯಂಡ್ ಬ್ಯೂಟಿಫುಲ್ ಆಗಿ ಈ ಸಿನಿಮಾದಲ್ಲಿ ನೀವು ನೋಡ್ಬೋದು. ಸೊ ಎಲ್ಲರೂ ನೋಡಿ ಸಿನಿಮಾ ಏಪ್ರಿಲ್ 5ಕ್ಕೆ ರಿಲೀಸ್ ಆಗ್ತಿದೆ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಿಮ್ಗೆ ಏನು ಅನಿಸಿದ್ರು ಅದನ್ನು ಮುಕ್ತವಾಗಿ ಹಂಚ್ಕೊಳ್ಳಿ. ನಿಮ್ಮ ಸಿನಿಮಾ ಬಗ್ಗೆ ಏನಾದ್ರು ಕ್ರಿಟಿಸಿಸಮ್ ಇದ್ರೂ ಕೂಡ ಅದನ್ನು ಹೇಳ್ಕೊಳ್ಳಿ. ಸೊ ನಮ್ಗೆ ಸರಿ ಅನ್ಸಿದ್ರೆ ಅದನ್ನು ಮುಂದಿನ ಚಿತ್ರದಲ್ಲಿ ತಿದ್ಕೋತೀವಿ. ಸೊ ಒಟ್ಟಾರೆ ನಿಮಗೆ ಎಂಟರ್ಟೈನ್ಮೆಂಟ್ಗೇನು ಮೋಸ ಇಲ್ಲ, ತುಂಬ ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ ಅಂತ ನನಗೆ ಹೋಪ್ಸಿದೆ. ಮಾರಿಗೋಲ್ಡ್ ಅಂತ ನಿಮಗೆ ಒಂದು ಸಲ ಟೈಟ್ಲ್ ಕೇಳಿದಾಗ ಅನಿಸ್ಬಿಡ್ಬೋದು, ಏನಿದು ಅಂದರೆ ಮಾರಿಗೋಲ್ಡ್ ಬಿಸ್ಕೆಟ್ ನೀವು ಕೇಳಿರ್ತೀರಿ, ಅಥವಾ ಮಾರಿಗೋಲ್ಡ್ ಅನ್ನೋದು ಕೂಡ ಎಲ್ಲರಿಗೂ ಗೊತ್ತಿರುತ್ತೆ, ಮಕ್ಕಳಿಂದ ದೊಡ್ಡವ್ರಿಗೆ ಅಂತ. ಸಿನಿಮಾದಲ್ಲಿ ನಾವು ಏನೋ ಒಂದು ಟೈಟ್ಲ್ ಕ್ಯಾಚಿ ಆಗಿರಲಿ ಅನ್ನೋ ಕಾರಣಕ್ಕೆ ಇಟ್ಟಿಲ್ಲ. ಈ ಸಿನಿಮಾ ಒಂದು ಗೋಲ್ಡ್ ಬಿಸ್ಕೆಟ್ ಸುತ್ತಮುತ್ತ ನಡೆಯುವಂಥದ್ದು, ಅದೇ ಸೆಂಟ್ರ್ ಪಾಯಿಂಟ್ ಆ್ಯಕ್ಚುಲಿ. ಅಂದರೆ ಒಂದು 4 ಜನರ ಸ್ನೇಹಿತರ ಗುಂಪು ಒಂದು ಗೋಲ್ಡ್ ಬಿಸ್ಕೆಟ್ ಹಿಂದೆ ರಾಬ್ರಿಗೆ ಹೋಗ್ತಾರೆ. ಆವಾಗ ಅವ್ರ ಜೀವನದಲ್ಲಿ ಏನೇನು ಆಗುತ್ತೆ, ಸೊ ಅದ್ರ ಹಿಂದೆ ಇನ್ನೂ ಯಾರ್ಯಾರು ಬಿದ್ದಿರ್ತಾರೆ, ಸೊ ಅಂದರೆ ಗೋಲ್ಡ್ ಮಾರಕ್ಕೆ ಹೊರಡ್ತಾರೆ, ಅದನ್ನು ರಾಬ್ರಿ ಆದಮೇಲೆ ಮಾರಕ್ಕೆ ಹೊರಟವ್ರ ಕತೆ ಇದು. ಅದಕ್ಕೆ ಅದನ್ನು ಮಾರಿಗೋಲ್ಡ್ ಅಂತ ಇಟ್ಟಿದ್ದೀವಿ. ಸೊ ಆ ಮಾರಕ್ಕೆ ಹೊರಟಾಗ ಒಂದಷ್ಟು ತಿರುವುಗಳು, ಟ್ವಿಸ್ಟ್ಗಳು ಅವ್ರ ಜೀವನದಲ್ಲಿ ನಡೆಯುತ್ತೆ. ಅದೇ ಗೋಲ್ಡ್ ಬಿಸ್ಕೆಟ್ ಅವ್ರಿಗೆ ಮಾರಿಯಾಗಿ ಕಾಡಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಅವ್ರ ಲೈಫಲ್ಲಿ. ಸೊ ಆ ಒಂದು ಅರ್ಥದಲ್ಲೂ ಕೂಡ ನಾವು ಇದನ್ನು ಮಾರಿಗೋಲ್ಡ್ ಅಂತ ಒಂದು ಟೈಟ್ಲನ್ನು ನಾವು ಇಟ್ಕೊಂಡಿದ್ದೀವಿ. ಸೊ ನೋಡಿ, ಫುಲ್ ಎಂಟರ್ಟೈನ್ಮೆಂಟ್ ಇದೆ. ಅಂದರೆ ಅತ್ಯುತ್ತಮ ಕಲಾವಿದರು ಇದೆ ಇದರಲ್ಲಿ. ದಿಗಂತ್ ಇದ್ದಾರೆ, ಸಂಗೀತ ಶೃಂಗೇರಿ, ಕಾಕ್ರೋಚ್ ಸುಧಿ ಇದ್ದಾರೆ, ಯಶ್ ಶೆಟ್ಟಿ ಇದ್ದಾರೆ, ಆಮೇಲೆ ವಜ್ರಂಗ್ ಶೆಟ್ಟಿ ಅಂತ ಇದ್ದಾರೆ, ಆಮೇಲೆ ಆ್ಯಂಟೋಗನಿಸ್ಟ್ ಪಾತ್ರ ಮಾಡಿದ್ದಾರೆ ನಮ್ಮ ಸಂಪತ್ ಮೈತ್ರಿ ಅಂತ. ಸೊ ಥಿಯೇಟ್ರ್ ಬ್ಯಾಕ್ಡ್ರಾಪಲ್ಲಿರೋರು ತುಂಬ ಅದ್ಭುತವಾಗಿ ಮಾತಾಡಿದ್ದಾರೆ. ಇದೊಂದು ಕಲಾವಿದರ ಒಂದು ಜುಗಲ್ಬಂದಿ ನೋಡ್ಬೋದು ನೀವು ಪರ್ಫಾರ್ಮೆನ್ಸಲ್ಲಿ. ಡೈಲಾಗ್ ಅಂತೂ ಸಿನಿಮಾದಲ್ಲಿ ನೀವು ಟ್ರೈಲರಲ್ಲಿ ಏನು ನೋಡಿದಿರಿ ಅದರಲ್ಲಿ 10ರಷ್ಟು ಸಿನಿಮಾದಲ್ಲೂ ಇದೆ. ಸೊ ಖಂಡಿತ ನೀವು ಸಿನಿಮಾ ನೀವು ಎಂಜಾಯ್ ಮಾಡ್ತೀರಿ. ಸೊ ನೋಡಿ, ಸಪೋರ್ಟ್ ಮಾಡಿ. ಇದೇ 5ನೇ ತಾರೀಕು ಮಾರಿಗೋಲ್ಡ್ ಎಲ್ಲ ಥಿಯೇಟ್ರಲ್ಲಿ ರಿಲೀಸ್ ಆಗ್ತಿದೆ. Thank you.
ನಮಸ್ಕಾರ. ಮಾರಿಗೋಲ್ಡ್ ಚಿತ್ರದ ನಿರ್ಮಾಪಕ ನಾನು ರಘುವರ್ಧನ್. ಈ ಹಿಂದೆ ನಾನು ಸಾಕಷ್ಟು ಸಿನಿಮಾಗಳ ನಿರ್ದೇಶನ ಮಾಡಿದ್ದೀನಿ. Gunavanta, Badri, Thimmarayi, mister LLB, Amantrana, ಈ ಥರ ಈ ಎಲ್ಲ ಚಿತ್ರಗಳ ನಿರ್ದೇಶಕ ನಾನು. ಮಾರಿಗೋಲ್ಡ್ ಚಿತ್ರ ಏನಕ್ಕೆ ನಾನು ನಿರ್ಮಾಣ ಮಾಡಿದೆ ಅಂತ ಒಂದು ಪ್ರಶ್ನೆ ಮೂಡಬಹುದು. ಯಾಕಂದರೆ ಡೈರೆಕ್ಟ್ರಾಗಿ ಚಿತ್ರ ನಿರ್ಮಾಣ ಮಾಡುವಂಥದ್ದು ಭಾಳ ಕಷ್ಟದ ಕೆಲಸ. ನಾನು ಸಿನಿಮಾ ಮಾಡಬೇಕು ಅಂತ ಬೇರೆ ಕತೆಗಳ ಒಂದು ಹುಡುಕಾಟದಲ್ಲಿದ್ದೆ. ಆಗ ನನಗೊಬ್ಬರು ಬಂದು ಡೈರೆಕ್ಟರ್ ಆಗಬೇಕು ಅಂತ ತವಕದಲ್ಲಿದ್ದಂಥ ಒಬ್ಬ ಹುಡುಗ ರಾಘವೇಂದ್ರ ನಾಯ್ಕ್ ಅಂತ ಹೇಳಿ ಕತೆ ಹೇಳ್ದ. ಆ ಕತೆ ಕೇಳ್ತಾ ಇದ್ದರೆ ಕಣ್ಣಿಗೆ ಸಿನಿಮಾನೇ ತೋರಿಸಿದ್ರು ಅವರು. ಹೇಗಾಗಿತ್ತು ಅಂತ ಹೇಳಿದ್ರೆ, ಅವ್ರು ಮಾಡಿರೋಂಥ ಕತೆ ಆಗಲಿ, ಸ್ಕ್ರೀನ್ ಪ್ಲೇ ಆಗಲಿ, ಡೈಲಾಗ್ ಆಗಲಿ ತುಂಬ ಚೆನ್ನಾಗಿ, ಭಾಳ ಚೆನ್ನಾಗಿ ಕಂಪೋಸಿಂಗ್ ಮಾಡ್ಕೊಂಡಿದ್ರು ಅವರು. ಒಬ್ಬ ಡೈರೆಕ್ಟ್ರಾಗಿ ಶಾರ್ಟ್ ಬೈ ಶಾರ್ಟ್ ಕತೆ ಕೇಳೋದು ಬೇರೆ, ಆದರೆ ಆ ಕಥೆಯನ್ನು ಕಟ್ಕೊಡೋ ಒಂದು ವಿಧಾನ ಇದೆಯಲ್ಲ, ಅದು ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿದ್ದರು. ಆಗ ನನಗನ್ನಿಸ್ತು, ಮೆಂಟಲಿ ಇವರು ತುಂಬ ಸ್ಟ್ರಾಂಗ್ ಆಗಿದ್ದಾರೆ, ಬಟ್ ಇವರೇ ಈ ಸಿನಿಮಾ ಡೈರೆಕ್ಟ್ ಮಾಡಿದ್ರೆ ಒಂದು ನಿಜವಾದ ಗುಣಮಟ್ಟವಾಗಿರುವಂಥ ಒಂದು ಸಿನಿಮಾ ಮೂಡಿ ಬರೋದ್ರಲ್ಲಿ ಯಾವುದೇ ರೀತಿಯ ಒಂದು ಸಂಶಯ ಇಲ್ಲ ಅಂತ ನನಗನ್ನಿಸ್ತು. ಆಗ ನಾನು ಅವ್ರು ಹೇಳಿದೆ, ಇಲ್ಲ ಒಂದು ಕೆಲಸ ಮಾಡೋಣ, ನಾನು ಈ ಕಥೆಯನ್ನು ನಿರ್ಮಾಣ ಮಾಡ್ತೀನಿ, ನೀವು ಡೈರೆಕ್ಟ್ ಮಾಡಿ ಅಂತ ಹೇಳಿದೆ. ಆಗ ಅವರಿಗೆ ನಾನು ಏನು ಹೇಳ್ತಾ ಇದ್ದೀನೋ ಅಂತ ಒಂದು ಸ್ವಲ್ಪ ಗೊಂದಲಕ್ಕೀಡಾದರು. ಯಾಕಂದರೆ ಒಬ್ಬರು ಡೈರೆಕ್ಟ್ರು ಒಂದು ಸಿನಿಮಾ ನಿರ್ಮಾಣ ಮಾಡ್ತಾರಂದರೆ ಅದು ಭಾಳ ಕಷ್ಟದ ಕೆಲಸ, ಹೇಗೆ ಸಾಧ್ಯ ಅಂತ. ನಾನೇನು ತುಂಬ ಹಣವಂತ ಏನಲ್ಲ, ಆದರೆ ಈ ಕತೆ ಮೇಲೆ ಬಂಡವಾಳ ಹೂಡಿದ್ರೆ ಇದೊಂದು ಒಳ್ಳೆಯ ಸಿನಿಮಾ ಆಗುತ್ತೆ. ಮತ್ತು ನಮ್ಮ ಇಂಡಸ್ಟ್ರಿಯಲ್ಲಿ ತಾಂತ್ರಿಕ ಮಟ್ಟವಾಗಿ ಮತ್ತು ಕಥೆಯ ಮಟ್ಟದಲ್ಲಿ ಆಗಲಿ ಒಂದು ಒಳ್ಳೆಯ ಸಿನಿಮಾ ಮಾಡಿದ್ರಪ್ಪ ಇವರು ಅಂತ ಹೇಳಿ ಖುಷಿ ಪಡೋವಂಥ ಒಂದು ಕಥೆಯನ್ನು ಇರಬೇಕಾದ್ರೆ ಅದನ್ನು ಯಾಕೆ ನಾನು ಹಾಳು ಮಾಡಬೇಕು ಅಂತ ಅನ್ನಿಸ್ತು. ನಾವು ಸಿನಿಮಾ ಮಾಡಬೇಕು ಅಂತ ಮುಂದೆ ಹೊರಟು. ಆದರೆ ಕೊರೋನಾದಲ್ಲಿ ಮಧ್ಯದಲ್ಲಿ ಒಂದು ಸ್ವಲ್ಪ ನಮಗೆ ತೊಂದರೆ ಆಯಿತು. ಅದು ಬಿಟ್ಟರೆ ಇಡೀ ಚಿತ್ರೀಕರಣ ಎಲ್ಲೂ ನಮಗೆ ತೊಂದರೆ ಆಗಲಿಲ್ಲ. ಎಲ್ಲ ಕಲಾವಿದರು ಕೂಡ, ಅಂದರೆ ದಿಗಂತ್ ಇರ್ಬೋದು, ನಮ್ಮ ಸಂಗೀತ ಶೃಂಗೇರಿ ಇರ್ಬೋದು, ಸುದಿ ಕಾಕ್ರೋಚ್ ಇರ್ಬೋದು, ಯಶ್ ಶೆಟ್ಟಿ, ವಜ್ರಂಗ್ ಶೆಟ್ಟಿ, ಬಾಲಾ ಬೆಳವಾಡಿ, ಸಂಪತ್ ಮೈತ್ರಿಯ, ಬಹಳಷ್ಟು ಜನ ಕಲಾವಿದರು ನನ್ನ ಚಿತ್ರದಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ. ಆದರೆ ಇಲ್ಲಿ ಮಾಮೂಲಿ ಸಿನಿಮಾ ಅಲ್ಲ ಇದು, ಇದು ಒಂದು ಕಂಟೆಂಟ್ ಓರಿಯೆಂಟ್ ಮಾಡುವಂಥ ಒಂದು ಅದ್ಭುತವಾದಂಥ ಒಂದು ಸಿನಿಮಾ. ಇಲ್ಲಿ ಯಾವುದೋ ಒಂದು ಬಂದರು, ಯಾವುದೋ ಒಂದು ಕತೆ ಹೇಳಿದ್ರು, ಯಾವುದೋ ಪಾತ್ರಗಳು ಬಂತು, ಏನೋ ಸಿನಿಮಾ ಮುಗ್ದೋಯ್ತು, ಖಂಡಿತ ಅಲ್ಲ. ಒಂದೊಂದು ಪಾತ್ರಗಳು ಕೂಡ ಮಾತಾಡ್ತಾ ಹೋಗುತ್ತೆ, ಒಂದೊಂದು ಪಾತ್ರಕ್ಕೂ ಕೂಡ ಒಂದೊಂದು ಹಿನ್ನೆಲೆ ಇರುತ್ತೆ, ಒಂದೊಂದು ಪಾತ್ರಕ್ಕೂ ಕೂಡ ಜವಾಬ್ದಾರಿಗಳಿರುತ್ತೆ. ಒಟ್ಟಾರೆ ಎಲ್ಲ ಕಲಾವಿದರು ಮಾರಿಗೋಲ್ಡಾಗಿ ಕಾಣಿಸ್ಕೊಂಡಿರೋದು ತುಂಬ ಖುಷಿ ಕೊಟ್ಟಿದೆ ನನಗೆ. ನಾನು ಇಷ್ಟೊಂದು ಒಳ್ಳೆ ಚಿತ್ರ ಮಾಡಿದ್ನಲ್ಲ ಅನ್ನೋ ಖುಷಿ ಮಾತ್ರ ನನಗೆ ನಿರಂತರವಾಗಿದೆ. ನನಗೆ ಯಾವತ್ತೂ ಯಾವ ಕ್ಷಣದಲ್ಲೂ ಕೂಡ ಒಂದು ಸಣ್ಣ ಬೇಜಾರು ಕೂಡ ಆಗಿಲ್ಲ.
ನನ್ನ ಹೆಸರು ಮೂರ್ತಿ ಅಂಥೇಳಿ. ನಾನು kannada ಸಿನಿಮಾ ನೋಡೋದ್ರಲ್ಲಿ ಬಹಳ ಹುಚ್ಚು ನನಗೆ. ಆದರೆ ಈ ಮಾರಿಗೋಲ್ಡ್ನ ಟ್ರೈಲರ್ನ ನೋಡಿದೆ, ಭಾಳ ಅದ್ಭುತವಾಗಿ ಬಂದಿದೆ. ಯಾಕೆಂದರೆ ಈ ದೂದ್ ಪೇಡ ಅಂತ ಕರಿತಿದ್ದಂಥವ್ರು ಇವತ್ತೊಂದು ಮಾಸ್ ಮೂವಿನಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅಂದರೆ ನಿಜಕ್ಕೂ ಅವರೇ ಮಾಡಿದಾರ ಅನ್ನೋಷ್ಟು ಸಂತೋಷ ಆಗುತ್ತೆ. ಜೊತೆಗೆ ಒಂದು ಅದ್ಭುತವಾದ ಹಾಡನ್ನು ಒಳ್ಳೆ ಲೊಕೇಶನಲ್ಲಿ ಮಾಡಿದ್ದಾರೆ. ಬಹುಶಃ ನಾನು ಈ ಥರ ಲೊಕೇಶನಲ್ಲಿ ಯಾವ ಸಿನಿಮಾನೂ ನೋಡಿಲ್ಲ ಅಂತ ನನ್ನ ಭಾವನೆ. ಡೈಲಾಗ್ ಓರಿಯೆಂಟೆಡ್ ಮೂವಿ ಇದು. 100% ಎಲ್ಲರೂ ಬಂದು ನೋಡ್ಬೋದು. ಪರ್ಟಿಕ್ಯುಲರ್ಲಿ ಯೂತ್ಸಿಂದ ಹಿಡಿದು ಫ್ಯಾಮಿಲಿ ಪ್ರತಿಯೊಬ್ಬರು ಈ ಸಿನಿಮಾ ಬಂದು ಎಂಜಾಯ್ ಮಾಡ್ಬೋದು. ಸಿನಿಮಾ ಯಶಸ್ವಿ ಆಗಲಿ ಅಂತ ನಾನು ಕೋರ್ಕೋತೀನಿ. ಜೈ ಹಿಂದ್.